ಧಾರ್ಮಿಕ ಕಾಲಂನಲ್ಲಿ ಹಿಂದುಳಿದ ಜಾತಿ ಕಾಲಂನಲ್ಲಿ ಪರ ಜಾತಿ ಉಪಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಮಾದಿಗ ಎಂದು ಬರೆಸಿ ಎಂದು ಮಾದಿಗ ಸಮಾಜದ ಹಿರಿಯ ಮುಖಂಡ ಜಿಎಚ್ ಶಂಭುಲಿಂಗಪ್ಪನವರು jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದವರು, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಸಮುದಾಯಗಳ ದತ್ತಾಂಶ ಆಧಾರಿತ ಮೇಲೆ ರಾಜ್ಯ ಸರ್ಕಾರಗಳೇ ಮೀಸಲಾತಿ ನೀಡಬಹುದು ಎಂದು ಕಳೆದ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ತೆಲಂಗಾಣ ಒಳ ಮೀಸಲಾತಿ ಅನುಷ್ಠಾನಗೊಳಿಸಿದೆ. ಆಂಧ್ರಪ್ರದೇಶ ಮತ್ತಿತರ ರಾಜ್ಯಗಳಲ್ಲಿ ಎಲ್ಲ ಸಿದ್ಧತೆ ನಡೆಯುತ್ತಿವೆ. ರಾಜ್ಯದಲ್ಲಿ ಒಳ ಮೀಸಲಾತಿಯ ಅನುಷ್ಠಾನಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ನೇಮಕ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಸಮಿತಿಯ ಹೋರಾಟ ಸಮಿತಿಯ ತಾಲೂಕಾಧ್ಯಕ್ಷ ಹನುಮಂತಪ್ಪ, ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಸತೀಶ್, ಮಾದಿಗ ದಂಡೋರ ಸಮಿತಿಯ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಕುಬೇಂದ್ರಪ್ಪ, ತಾಲೂಕ್ ಅಧ್ಯಕ್ಷ ಹನುಮಂತಪ್ಪ, ಕಾರ್ಯದರ್ಶಿ ಮಂಜುನಾಥ್, ಮುಖಂಡರಾದ ತಿಮ್ಮಣ್ಣ, ರವಿಕುಮಾರ್, ಪಲ್ಲಗಟ್ಟೆ ದುರ್ಗಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಸಾಮಾಜಿಕ ನ್ಯಾಯಕ್ಕೆ ಇವತ್ತು ಸರ್ಕಾರಗಳು ಬಂದರೂ ಕೂಡ ನಮಗೆ ಕೈ ಎತ್ತಲಿಲ್ಲ. ಯಾವುದು ಕೂಡ ನಮ್ಗೆ ಇನ್ನೂ ಅಸ್ಪೃಶ್ಯರಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದರೂ ಕೂಡ ಆಳುವಂತ ಸರ್ಕಾರಗಳು ನಮ್ಮ ಬೇಡಿಕೆಯನ್ನು ಇದುವರೆಗೂ ಈಡೇರಿಸಿಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರದಲ್ಲಿ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಬಿಟ್ಟು ಏನು ಒಳ ಮೀಸಲಾತಿಗೆ ಇವತ್ತು ದತ್ತಾಂಶ ಕೊಟ್ಟಿದ್ದಾರೆ. ಇವತ್ತು ನಾಗಮೋಹನ್ ದಾಸ್ ಆಗ್ಲಿ, ಸದಾಶಿವ ಆಯೋಗ, ಸದಾಶಿವ ನ್ಯಾಯಮೂರ್ತಿಗಳಾಗ್ಲಿ, ಅದನ್ನ ನೀವು ಯಥಾವಥ ಜಾರಿಗೊಳಿಸಬೇಕು. ಇದು ನಮ್ಮ ಬೇಡಿಕೆ ಅಲ್ಲ, ಸುಪ್ರೀಂ ಕೋರ್ಟ್ ಬೇಡಿಕೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ನಿಮ್ಗೆ. ತೆಲಂಗಾಣ ಸರ್ಕಾರಗಳು ಇವತ್ತು ಜಾರಿಗೊಳಿಸಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಟ್ಟಿದ್ದಾವೆ. ಅದೇ ರೀತಿ ನೀವು ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಇವತ್ತು ಈ ದಲಿತರನ್ನ ಹೆಚ್ಚಿಗೆ ನೀವು ಅಸ್ಪೃಶ್ಯರನ್ನ, ಅದು ವಿಶೇಷವಾಗಿ ಮಾದಿಗ ಜಾತಿ ಮತ್ತು ಚಲವಾದಿ ಜಾತಿಗಳನ್ನ ನೀವು ಕಡೆಗಣಿಸೋ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನೀವು ಜಾರಿಗೊಳಿಸ್ಬಿಟ್ಟು ಇವ್ರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಬೇಕು. ಮತ್ತು ಮನೆ ಮನೆಗೆ ಸಮೀಕ್ಷೆ ಬರುವಂತ ಅಧಿಕಾರಿಗಳು ಏನಿದ್ದಾರೆ, ಅವರು ಯಾವುದೇ ಇಲಾಖೆಯಲ್ಲಿ ಇರಲಿ, ಆ ಇಲಾಖೆಗಳು ತಮ್ಮ ಮನೆಗಳಿಗೆ ಬಂದಾಗ ನಾನು ಮಾದಿಗ ಸಮಾಜದಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಇವತ್ತು ನಮ್ಮ ಸಮಾಜ ಬಂಧುಗಳು ನಿಮ್ಮ ಕೇರಿಗಳು ಬಂದಾಗ, ಇವತ್ತು ಸಮೀಕ್ಷೆಗೆ ಬಂದಾಗ ನೀವು ಜಾತಿಯ ಉಪ ಕಾಲಂನಲ್ಲಿ ಮಾದಿಗ ಅಂತಾನೆ ಬರೆಸ್ಬೇಕು. ಹರಿಜನರು ಆದಿಜಾಮ ಅಂತ ಬರೆಸಿದ್ರೆ ಇದು ಸರ್ಕಾರಕ್ಕೆ ನಿಖರವಾದ ಮಾಹಿತಿ ಸಿಗಲ್ಲ. ಹಾಗಾಗಿ ಇವತ್ತು ಚಲವಾದ್ರು ಕೂಡ ಆ ಕಾಲಂಗಳಲ್ಲಿ ಚಲವಾದಿ ಅಂತ ಬರೆಸ್ಬೇಕು, ಮತ್ತೆ ಮಾದಿಗರು ಕೂಡ ಮಾದಿಗಂತಾನೆ ಬರೆಸ್ಬೇಕು.